Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹುಬ್ಬಳ್ಳಿ ತಾಲೂಕಿನ ಇನಾಂ ವೀರಾಪುರದಲ್ಲಿ ನಡೆದಂಥ ಮರ್ಯಾದೆ ಹತ್ಯೆ ಪ್ರಕರಣ, ಹತ್ತೊಂಬತ್ತು ವರ್ಷದ ಮಾನ್ಯ ಪಾಟೀಲ್ ಕೊಲೆ ಪ್ರಕರಣ. ಈ ಹತ್ಯೆ ಪ್ರಕರಣದಲ್ಲಿ ಆಡಳಿತ ಸಂಪೂರ್ಣವಾಗಿ ವಿಫಲ ಆಗಿದೆ ಅಂತ ಆರೋಪಗಳು ಕೇಳಿ ಬರ್ತಾ ಇದೆ. ಸಮಾಜ ಕಲ್ಯಾಣ ಇಲಾಖೆ ನಿರ್ಲಕ್ಷ್ಯಕ್ಕೆ ಗಂಭೀರವಾದಂಥ ಆರೋಪ. ನಿನ್ನೆ ಸ್ವತಃ ಪತ್ರಕರ್ತರೇ ನೇರವಾಗಿ ಜಿಲ್ಲಾಧಿಕಾರಿಗಳನ್ನು ಪ್ರಶ್ನೆ ಮಾಡಿದರು. ಹುಬ್ಬಳ್ಳಿ ಧಾರವಾಡದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅನ್ನುವಂಥ ಒಂದು ಇಲಾಖೆ ಇದೆಯಾ, ಉತ್ತರ ಕೊಡಿ ಅನ್ನುವಂತಹ ಪ್ರಶ್ನೆಯನ್ನು ಮಾಡಿದರು. ಅದಕ್ಕೆ ಜಿಲ್ಲಾಧಿಕಾರಿ ದಿವ್ಯಪ್ರಭು ನಾಚ್ ಅಂದರೆ ತಪ್ಪಿಸಿಕೊಳ್ಳೋ ಪ್ರಯತ್ನವನ್ನು ಮಾಡಿದರು. ಯಾಕಂದರೆ ಎಂಟು ತಿಂಗಳ ಹಿಂದೆ ನೀಡಿದ್ದಂಥ ದೂರುಗಳಿಗೂ ಕೂಡ ಇವತ್ತಿನ ತನಕ ಕ್ರಮ ಇಲ್ಲವಂತೆ. ಸಮಾಜ ಕಲ್ಯಾಣ ಇಲಾಖೆ ಜಿಲ್ಲಾಡಳಿತದ ನಿರ್ಲಕ್ಷ್ಯನ ಅನ್ನುವಂತಹ ಪ್ರಶ್ನೆ. ಹೀಗಾಗಿನೇ ನಿನ್ನೆ ಜಿಲ್ಲಾಧಿಕಾರಿಗಳನ್ನು ತಡೆಯೋದಕ್ಕೆ ದಲಿತ ಸಂಘಟನೆಗಳು ನಿರ್ಧಾರ ಮಾಡಿದ್ರು. ಹುಬ್ಬಳ್ಳಿ ಆಸ್ಪತ್ರೆ ಗೇಟ್ ಬಳಿ ದಲಿತ ಮುಖಂಡರುಗಳು ಪ್ರತಿಭಟನೆ ಮಾಡೋದಕ್ಕೆ ಬಂದರು. ಹುಬ್ಬಳ್ಳಿ ಪೊಲೀಸ್ ರಕ್ಷಣೆಯಲ್ಲಿ ಜಿಲ್ಲಾಧಿಕಾರಿಗಳು ಆಸ್ಪತ್ರೆ ಒಳಗಡೆ ಹೋದರು. ನೇರವಾಗಿ ಪ್ರಶ್ನೆಗಳನ್ನು ಕೇಳಿದರು. ಅಧಿಕಾರಿಗಳು ಮೊಕ್ಕ ಮೂಡಿದ್ದಾರೆ, ಕ್ರಮ ಕೈಗೊಂಡಿದ್ದೀವಿ, ಐದು ಲಕ್ಷ ರೂಪಾಯಿ ಪರಿಹಾರ ಕೊಡ್ತೀವಿ ಇತ್ಯಾದಿ ಇತ್ಯಾದಿ ಸಬೂಬುಗಳನ್ನು ಜಿಲ್ಲಾಧಿಕಾರಿಗಳು ಹೇಳೋ ಪ್ರಯತ್ನ ಮಾಡಿದರು ನಿನ್ನೆ. ಆದರೆ ಸಮಾಜ ಕಲ್ಯಾಣ ಇಲಾಖೆ ಅನ್ನುವಂಥ ಒಂದು ಇಲಾಖೆ ಇದೆಯಾ? ಫೋನ್ ಫೋನ್ ಪಿಕ್ ಮಾಡಲ್ವಂತೆ, ಯಾರೇ ದೂರು ಕೊಟ್ಟರು ಅದಕ್ಕೆ ರೆಸ್ಪಾನ್ಸ್ ಮಾಡಲ್ವಂತೆ, ಯಾರೇ ಜನ ಹೋದರೂ ಕೂಡ ಇಲಾಖೆಯಲ್ಲಿ ಅಧಿಕಾರಿಗಳಲ್ಲಿರಲ್ವಂತೆ, ಎಲ್ಲ ಆರೋಪಗಳನ್ನು ಕೂಡ ನಿನ್ನೆ ಮಾಡಲಾಯಿತು. ಹೀಗಾಗಿನೇ ಅವರನ್ನು ತಡೆ ಹಿಡಿಬೇಕು, ಅವರಿಗೆ ಎಲ್ಲವನ್ನ ಕೇಳಬೇಕು ಅಂತ ಮುಖಂಡಗಳೆಲ್ಲ ಬಂದಿತ್ತು. ಹತ್ತೊಂಬತ್ತು ವರ್ಷದ ಮಾನ್ಯ ಪಾಟೀಲ್ ಕೊಲೆ ಆಗಿತ್ತು. ಈ ಕೊಲೆ ಪ್ರಕರಣದಲ್ಲಿ ದಲಿತ ಸಮುದಾಯಕ್ಕೆ ಸೇರಿದಂಥ ಕೆಲವೊಂದಿಷ್ಟು ಜನರಿಗೆ ಗಾಯಾಳುಗಳಾಗಿದೆ. ವಿವೇಕಾನಂದ ದೊಡ್ಡಮನಿ ಅನ್ನುವಂಥ ಅವರ ತಾಯಿ ಜೀವನ್ ಮರಣದ ಹೋರಾಟದಲ್ಲಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳಾದ ನಂತರವೂ ಕೂಡ ಸಮಾಜ ಕಲ್ಯಾಣ ಇಲಾಖೆಯ ಯಾವ ಅಧಿಕಾರಿಗಳು ಕೂಡ ವಿಚಾರಣೆ ಮಾಡಿಲ್ಲ ಎನ್ನುವಂಥ ಗಂಭೀರವಾದಂಥ ಆರೋಪ ಇದು. ನಿನ್ನೆ ಜಿಲ್ಲಾಧಿಕಾರಿ ದಿವ್ಯಪ್ರಭು ಅವರು ಆಸ್ಪತ್ರೆಗೆ ಭೇಟಿ ಕೊಟ್ಟು ಗಾಯಾಳುಗಳನ್ನು ವಿಚಾರ ಮಾಡಿದ್ದಾರೆ.
ವ್ಯವಸ್ಥೆ ಹೆಂಗಾಗೈತಿ? ನೀವು ಊರಿಗೆ ಹೋಗುವಂತ ಅನ್ಬ್ಯಾಡ್ರಿ ಸ್ವಂತ.